ಮಾಡುವಂತಾರೆ. ನಮ್ಮದು ಕೂಡ ಇಪ್ಪತ್ತು ವರ್ಷದ ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿಕೊಂಡು ಸಕ್ರಿಯವಾಗಿ ಕೆಲಸ ಮಾಡ್ತೇವೆ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಂದು ದೊಡ್ಡ ಸಮುದ್ರ ಇದ್ದಂಗೆ, ನೂರು ಜನ ಬರ್ಬೋದು, ನೂರು ಜನ ಹೋಗ್ಬೋದು, ಏನೇ ಇಲ್ಲ. ಏನೇ ಇದ್ರೂ ಕೂಡ ನಮ್ಮ ಹಿರಿಯರು, ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಇದ್ದಾರೆ, ಅವರು ತೀರ್ಮಾನ ತಗೊಂಡು ನಮಗೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ಕೊಡ್ಬೋದು ಅವರ ತೀರ್ಮಾನ ಬಿಟ್ಟಿದ್ದೀವಿ. ಇವತ್ತು ನಾವು ಸಕ್ರಿಯವಾಗಿ ಹರ್ಷಾರಾಮಯ್ಯನವರು ಚಿಕ್ಕಬಳ್ಳಾ chikkaballapura ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಹರ್ಷಾರಾಮಯ್ಯನವರನ್ನ ಬಹುಮತದಿಂದ ಗಳಿಸಿ ಬಹುಮತದಿಂದ ಹತ್ತು ಅತಿ ಅತಿ ಹೆಚ್ಚಾಗಿ ಬಹುಮತ ಕೊಟ್ಟು ಅವ್ರನ್ನ ಅಖಂಡ ಬಹುಮತ ಜೈ ಜಯಿಸನಾಗ ಮಾಡಿ ನಮ್ಮ ಸೇವೆ ಮಾಡಲು ಸದಾ ಸಿದ್ಧರ ಮಾಡ್ಕೊಡ್ತೀವಿ ಅಂತ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತೀವಿ. ನನ್ನ ಹೆಸರು ನನ್ನ ಹೆಸರು ಗಂಗರಾಜ್.
ಬಂದು ಕೈ ಜೋಡಿಸ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ಎಲ್ಲ ಒಳ್ಳೇದಾಗಲಿ. ನಮ್ಮ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಲೀಡ್ ಬರಲಿ. ಬಿಜೆಪಿಗೆ ಹೀನಾಯ ಸೋಲಾಗ್ತದೆ ಈ ಕ್ಷೇತ್ರದಲ್ಲಿ ನೆಲಮಂಗಲದಲ್ಲಿ. ಇದಂತೂ ಹೇಳಕ್ಕೊಂದು ಇಷ್ಟಪಡ್ತೀನಿ. ರವಿಕುಮಾರ್ ಅಂದ್ಬಿಟ್ಟು, ಲೋಹಿತ್ ನಗರ.
ಅಂದ್ಬಿಟ್ಟು ಕಾಲದಿಂದನೂ ಇಲ್ಲಿ ನಮ್ಮ ರಾಯನಗರ ಇಂದಿರಾ ಗಾಂಧಿ ಇದ್ದಿದ್ದ ಕಾಲದಿಂದನೂ ಇಲ್ಲಿ ಕಾಂಗ್ರೆಸ್ಸೇ ನಮಗೆ ಲೀಡಿಂಗು. ಈಗ ಯಾರೇ ಇರಲಿ ಯಾರೇ ಹೋಗ್ಲಿ ಏನಿದ್ರು ಇವತ್ತು ಕಾಂಗ್ರೆಸ್ಸೇ ನೆಲ ರಾಯನಗರದಲ್ಲಿ ಲೀಡಿಂಗ್ ಇಲ್ಲಿ. ಇನ್ನೊಂದು ಕೆಲಸ ಏನಂತಂದ್ರೆ ಇಡೀ ನೆಲಮಂಗಲ ತಾಲೂಕಲ್ಲಿ ಇಡೀ ಹಿಸ್ಟ್ರಿ ಒಳಗೇನೆ ನಮ್ಮ ಶಾಸಕರು ಮಾಡ್ದಂಗೆ ಕೆಲಸ ಯಾರೂ ಮಾಡಿಲ್ಲ. ಈಗ ಏನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಶಾಸಕರು ಎಮ್ ಎಲ್ ಎ ಕ ಇದು ಎಂ ಪಿ ಎಲೆಕ್ಷನ್ ಮುಗ್ದೇಟ್ಗೆನೆ ಮೂರು ತಿಂಗಳಲ್ಲಿ ಒಳಚರಂಡಿ ವ್ಯವಸ್ಥೆ, ಕಾವೇರಿ ನೀರಿಂದು ಇದು ತತ್ತೀನಿ ಅಂತ ಅಂದ್ಬಿಟ್ಟು ಪ್ರಮಾಣ ಮಾಡಿದ್ದಾರೆ. ಪಕ್ಕ ನೆಲಮಂಗಲ ಇನ್ನೂ ಅಭಿವೃದ್ಧಿ ಆಗುತ್ತೆ. ಆಮೇಲೆ ಈ ಬಿಜೆಪಿಗೆ ಯಾಕೋ ಏನ್ ಇಷ್ಟೊತ್ತು ತಲೆ ಕೆಡ್ಸ್ಕೊಂತವ್ರೆ ಜನಗಳು ಒಂದು ಗೊತ್ತಿಲ್ಲ. ಈಗೆಲ್ಲ ಸುಳ್ಳು ಹೇಳಿರೋದೆಲ್ಲ ಜನಗಳು ಗೊತ್ತಾಗಿದೆ. ಇನ್ ಮುಂದೆ ಸುಳ್ಳೆಲ್ಲ ನಡೆಯಲ್ಲ. ಏನಿದ್ರು ಇನ್ ಮುಂದೆ ಕಾಂಗ್ರೆಸ್ಸೇ ಇಲ್ಲಿ ನೆಲಮಂಗಲದಲ್ಲಿ ಅಂತ ಹೇಳ್ತಿದ್ದೀನಿ ಸರ್.
ಬಿಜೆಪಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಮುಂದಿನ ಬರತಕ್ಕಂಥ ದಿನಗಳಲ್ಲಿ ಬಿಜೆಪಿ ಗೆಲ್ಲಿತು ಅಂತ ಹೇಳ್ತಾರೆ.
ಹ್ಮ್ ಯಾವುದೇ ಕಾರಣಕ್ಕೂ ಅದು ಸುಳ್ಳು. ಇಲ್ಲಿ chikkaballapura ಕ್ಷೇತ್ರದಲ್ಲಿ ಅದಲ್ಲದೆ ನೆಲಮಂಗಲ ತಾಲೂಕಲ್ಲಿ ನಮ್ಮ ನೆಲಮಂಗಲ ಶ್ರೀನಿವಾಸ್ ಅವರು ಸಿಕ್ಕಾಪಟ್ಟೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಜನಗಳು ಬೇರೆ ಪಕ್ಷದಿಂದ ಎಲ್ಲ ಬಂದು ಸೇರ್ಕೊಂತ ಇದ್ದಾರೆ. ಬೇರೆ ಪಕ್ಷಗಳಲ್ಲಿ ಬಂದು ಸೇರ್ಕೊಂತಾರೆ ಅವ್ರ ಅಭಿವೃದ್ಧಿ ನೋಡಿ. ಅದರಿಂದ ಈಗ ನೆಲಮಂಗಲದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಒಂದು ಒಂದ್ ಸಾವಿರನೂ ಬರಲ್ಲ ಅಲ್ಲಿ, ಆ ತರ ಪರಿಸ್ಥಿತಿ ಇದೆ ಇಲ್ಲಿ. ಒಂದ್ ಸಾವಿರ ಲೀಡಿಂಗ್. ರವಿಕುಮಾರ್ ಅಂತ ಅಂದ್ಬಿಟ್ಟು ರಾಯನ.